ಅಂದ್ರೆ ಬಹುಶಃ ಭಾರತ ದೇಶದಾಗ ಇನ್ನೊಬ್ಬ ಪಪ್ಪು ಇದ್ದಂಗೆ ಆತ್ಲ ಬಹುಶಃ ರಾಹುಲ್ ಗಾಂಧಿ ಕರ್ನಾಟಕ ಒಬ್ಬ ರಾಹುಲ್ ಗಾಂಧಿ ಇದ್ದಂಗೆ ಆತು ಅದು ಹುಸ್ತೀ ಅಂತ ಹೇಳ್ಕೊತ ಹೋಗ್ತಿದ್ದಿ ಮತ್ತೆ ಇವರು ಮೋಸದಿಂದ ಗೆದ್ದನತ್ತಂದ್ರೆ ಕುಣ್ಯಾಕೆ ಬರ್ಲಿಕ್ಕೆ ಅಂಗಡಿ ಅಂಕ ಇರ್ತಾರೆ ಯಾವ ಹೂ ಅಂತಾನೆ ಕುಣ್ಯಾಕೆ ಬರ್ಲಿಕ್ಕೆ ಅಂಗಡಿ ಅಂಕೈತಾರೆ ಯಾವ ಹೂ ಅಂತ ಮತ್ತದ ಮುಂದೆ ಇಲೆಕ್ಷನ್ ಒಳ ಬರ್ತಾನೆ ನೋಡೋಣ ಒಂದು ಕೈ ಬಿಡ್ದು ಸಡಲೆ ನಾವು ಹುಕ್ಕೇರಿ ತಾಲ್ಲೂಕಾಗಿ ಹೊರಗೆ ಹಾಕೋತಕ ಬಿಡ್ದು ಬೆಕ್ಕಾದವ್ರು ಈಗ ಮಾನ್ಯ ನಮ್ಮ ಇಂಜಿನಿಯರ್ ಕರೆಸಿ ಬೇದ್ದಾತಾವ ಯಾವ ಮಂತ್ರಿ ಮಂತ್ರಿ ಇದ್ದಾವ್ ಸರ್ಕಾರಕ್ಕೆ ಸರ್ಕಾರದ ಬಗ್ಗೆ ಮಾತಾಡ್ಕೋಬೇಕು ಅಲ್ಲಿ ಅಲ್ಲಿ ಏನು ಕೆ ಡಿ ಪಿ ಮೀಟಿಂಗಾಗಿ ಕರೆದಲ್ಲಿ ಮೋಸ ಆಗೈತಿ ಬಗರ ಆಗೈತಿ ಅವನ ಮುಂದೆ ಏನು ಗಂಡಸಿದ್ರೆ ನನ್ನ ಮುಂದೆ ಮಾತಾಳು ನನ್ನ ಮುಂದೆ ಮಾತಾಡೋದಳು ಎಲ್ಲಿ ಮೋಸ ಆಗೈತಿ ಏನಾಗೈತಿ ಹೇಳ್ತಾನ ಅವ್ನು ಮೋಸ ಮಾಡಿದ್ರು ನಾವು ಮೋಸ ಮಾಡಿದೆವು ಕುಣ್ಯಾಕ್ ಬರ್ದಾರ್ಗೆ ಹಂಗೆ ಡೊಂಕೈತೆ ಅವ್ರಿಗೆ ಏನು ಮಾಡೋಕ್ಕಾಗಂಗಿಲ್ಲ ಆದರೂ ಕಡಿಕೂ ಕಡಿಕೂ ತನ್ನ ನಿಜ ನಿಜ ಬಣ್ಣ ತೋರ್ಸನು ರಾಹುಲ್ ಗಾಂಧಿ ಬೆಳಗಾವಿ ಕರ್ನಾಟಕ ರಾಜ್ಯದಾಗ ಒಬ್ಬ ರಾಹುಲ್ ಗಾಂಧಿ ಇದಾನಪ್ಪ ರಾಹುಲ್ ಗಾಂಧಿ ಇದಾನಂತಲ್ಲಿ ಗೊತ್ತಾತು ಅವ್ನು ಬಂದು ಮೋಸ ಆತ ಹೆಂಗೆ ಗಜಮ್ನದ್ದು ಮಾಡಿದ್ರೂ ಮೋಸ ಹಾತಾರೆ ಹಾಂ ಅವ್ನು ರಾಹುಲ್ ಗಾಂಧಿನೂ ಹಂಗೆ ಅಂತಲ್ಲ ನಾವು ಅವೇನೋ ಅಂತ ನೋಡು ಯಾರು ಯಾರ ಹೋಟ್ ಚೂರಿನೋ ಏನೋ ಅಂತ ನಾವು ಹಾಂ ಇ ವಿ ಎಮ್ದು ಹಾಂ ಇ ವಿ ಎಮ್ ಏನಾರ ಇ ವಿ ಎಮ್ದಾಗ ಅವ್ರಿಗೆದ್ರೂ ಜನರ ಪ್ರೀತಿಯಿಂದ ಗೆದ್ದು ಹತ್ತಾರು ಮತ್ತು ಸೋತರು ಅದು ಹೋಟ್ ಚೋರಿ ಮಾಡಿದಾರತ್ತರು ಮೋಸ ಮಾಡಿದಾನತ್ತಾರು ಮತ್ತಿದು ಅದ್ರದ್ದು ಇನ್ನೊಂದು ಬೇರೆ ಇದೆ